ಯಜಮಾನ್ರೆ, ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರಬೇಕೋ ಬೇಡವೋ?
ಸರ್. ಹೌದು ಸರ್, ಬೇಕು. ಅವೆರಡು ಇದ್ದಾಗಲೇ ಸಹ ಆಗೋದು.
ಹೌದಲ್ಲ?
ಯಾವ ಅವೆರಡು ಪ್ರೀತಿ ವಿಶ್ವಾಸ ಎರಡು ಇದ್ದಾಗಲೇ ವ್ಯವಹಾರ ಆಗೋದು.
ಹಾ ಹಾ ವ್ಯಾಪಾರ ಲಾಭ ನಷ್ಟ ಒಂದ್ ಕಡೆ ಇಡಿ ನೀವು, ಅದು ಒಂದು ಪಕ್ಕಕ್ಕೆ ಇಡಿ ನೀವು.
ನಾನು
ಹಾ, ಪ್ರೀತಿ ವಿಶ್ವಾಸ ವ್ಯವಹಾರದಲ್ಲಿ ಇಟ್ಕೋಬೇಕಲ್ವಾ?
ಹೌದು ಹೌದು, ಎರಡು ಇದ್ದರೆ ವ್ಯವಹಾರ ಆಕತೆ.
ಅಲ್ವಾ?
ಹೌದು
ಹಾ, ಯಾಕಂದ್ರೆ ಜಗತ್ತನ್ನ ಗೆಲ್ಬೇಕು ಅಂದ್ರೆ ಪ್ರೀತಿಯಿಂದ ಗೆಲ್ಬೇಕು ಅಲ್ವಾ?
ಹೌದು
ಅದು ಯಾವುದೇ ವ್ಯಾಪಾರ ಆಗಿರ್ಲಿ ಅಲ್ವಾ? ನೋಡಿ, ಒಂದ್ ಸಂತೆ ಒಂದ್ ಸಂತೆಯಿಂದ ಎಷ್ಟು ಜನರ ಹೊಟ್ಟೆ ತುಂಬುತ್ತೆ ಅಲ್ವಾ? ಒಂದ್ ಸಂತೆಯಿಂದ ಒಂದು ವಾರದ ಒಂದು ಆರ್ಥಿಕ ಸಹಾಯ ಆಗುತ್ತೆ ಅಲ್ವಾ?
ಹೌದು ಹೌದು ಹೌದು.
ಹ ಅಲ್ವಾ?
ಎಷ್ಟೋ ಜೀವನನ ಮಾಡ್ತಾರೆ ಸರ್.
ಒಂದು ವಾರದ ಜೀವನ ಮಾಡ್ತಾರೆ ಒಂದ್ ಸಂತೆ. ಸಂತೆಗೂ ಪ್ರತಿಯೊಬ್ಬರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಲ್ವಾ?
ಹೌದು,
ಸರ್, ಇವತ್ತು ಆಂಧ್ರದವ್ರು ಬಂದು ಡಿಮ್ಯಾಂಡ್ ಹೆಚ್ಚಿಗೆ ಮಾಡಿಬಿಡ್ತಾರೆ ಸರ್.
ಮಾಡ್ಲಿ ಮಾಡ್ಲಿ ಸರ್, ಮಾಡ್ಲಿ ಮಾಡ್ಲಿ ಕಡೆ ಮಾಡ್ಬೇಕು. ಒಂದ್ಸಲ ಒಂದ್ಸಲ ಕಡಿಮೆ ಆಗುತ್ತೆ, ಒಂದ್ಸಲ ಜಾಸ್ತಿ ಆಗುತ್ತೆ ಅಲ್ಲ.
ರೇಟ್ ಮೂರು ಕಾಸು ಸಿಕ್ಕಿರ್ತಾನೆ.
ಆಂಧ್ರ ಏನಪ್ಪಾ ಅಂದ್ರೆ ಅಲ್ಲಿ ಹಲಸಿನ ಮರ ಇಲ್ಲ ಅಲ್ಲಿ, ಅದೇ ಒಂದು.
ಹೌದು ಸರ್. ಸರ್, ಈ ಇಲ್ಲಿ ಬೆಳೆದಂಗೆ ಮತ್ತೆ ಎಲ್ಲಿ ಬೇರೆ ಕಡೆ
ಹ್ಮ್ ಇಲ್ಲ ಇಲ್ಲ, ತುಮಕೂರಲ್ಲಿ ಬೆಳೆದಂಗೆ ಎಲ್ಲೂ ಇಲ್ಲ.
ಹೌದು ಹೌದು.
ತುಮಕೂರಲ್ಲಿ ಜಾಸ್ತಿ ಯಥೇಚ್ಛವಾದ ಮರ ಇದಾವೆ.
ಇಲ್ಲಿ ಜ ಇಲ್ಲಿಂದನ ಬೇರೆ ಕಡೆ ಹಳ್ಳಿ ಮೇಲೆಲ್ಲ ಚೇಂಜ್ ಆಗೋದು ಚೆನ್ನಾಗಿ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬನ್ನಿ. ಹಂಗಾಗಿ ಡಿಮ್ಯಾಂಡ್ ಇದೆ.
ಹೌದು ಹೌದು.
ಹ್ಮ್ cheluru halasu ಅಂದ್ರೆ, ಕೆಂಪು ಹಲಸು ಅಂದ್ರೆ ಡಿಮ್ಯಾಂಡ್ ಇದೆ.
ಇಲ್ಲಿ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾಯಿದ್ರು ಸರ್ ಇಲ್ಲಿ.
ಹೌದಾ ಹೌದಾ?
ಅಂದ್ರೆ ಒಂದೊಂದು ವರ್ಷ ಒಂದೊಂದು ಇರ್ತದೆ.
ಹ್ಮ್ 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 ಹೌದು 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 ಸರ್ ಅಲ್ವಾ ಸರ್?
ಹೋದ ವರ್ಷ ಪರವಾಗಿಲ್ಲ, ಚೆನ್ನಾಗಿ ಉಳ್ಕೊಂಡಿದ್ರು. ಈ ವರ್ಷ ಸ್ವಲ್ಪ ಡಿಮ್ಯಾಂಡ್ ಹೆಚ್ಚಿಗೆ ಆಗ್ಬಿಡುತ್ತೆ
ಒಂದೊಂದು ವರ್ಷಕ್ಕೂ ಒಂದೊಂದು ಹೊಸ ಜ್ಞಾನ ಪಡ್ಕೊಂತೀವಿ ನಾವು. ಸಂತೆಗೆ ಬಂದ್ಮೇಲೆ ಎಷ್ಟು ಜನ ಬಂದಿರ್ತಾರೆ ಇಲ್ಲಿ, ಹಾ ಎಲ್ಲ ಬುದ್ಧಿವಂತರು ಇಲ್ಲಿ,
ಸರ್. ಮಾಲು ಕಡಿಮೆ ಬಂದರೆ
ಹ್ಞೂ ಸರ್, ಯಾರು ದಡ್ರಲ್ಲ ಈಗಿನ ಇದ್ರಲ್ಲಿ ಯಾರು ದಡ್ರಲ್ಲ ಸರ್.
ಎಲ್ಲ ಬುದ್ಧಿವಂತರು, ಯಾರು ದಡ್ರಿಲ್ಲ. ನೀವು ಅವ್ರ ಜೊತೆ ಮಾತಾಡಿದ್ರೆ ನೀವು ಅವರಿಂದ ಕಲಿಯೋದು ಸಾಕಷ್ಟಿದೆ, ನಿಮ್ಮಿಂದ ಕಲಿಯೋದು ಸಾಕಷ್ಟಿರುತ್ತೆ.
ಹೌದು ಹೌದು
ಈ ಜ್ಞಾನ ಪಡಿಬೇಕು ಅಂದ್ರೆ ಸಂತೆಗೆ ಬರ್ಬೇಕು ಅಲ್ವಾ?
ಹೌದು ಸರ್. ಹೌದು ಹೌದು.
ಇದು ನೆಲಮೂಲದ ಜ್ಞಾನ, ಇದು ಪುಸ್ತಕದಲ್ಲಿ ಸಿಗಲ್ಲ.
ಯಾವಾಗಂದ್ರೆ ಮೂಢನಂಬಿಕೆ, ಈಗ ಕಲಿಯುಗ.
ಹಾ ಹೌದು ಹೌದು.
ಸರ್, ಅದು ಚಾನಲ್ ಯಾವ್ದು ಸರ್ ನಿಮ್ಮದು?
Indian jackfruit, Indian jackfruit.
ಇನ್ನೊಂದ್ಸಲ ಹೇಳಿ sir. Indian jackfruit.
ಹ್ಮ್ ಏನು ಇವತ್ತು ಮಾಲ್ ಜೋರಾಗಿದೆ ಇವತ್ತು ಸ್ವಲ್ಪ ಅಲ್ವಾ?
ರೇಟ್ ಜಾಸ್ತಿ ಇದೆ ಸರ್.
ಇನ್ನೊಂದು ತಿಂಗಳು ನಡೆಯುತ್ತಾ ಮಂಜುನಾಥ್?
ಎಷ್ಟೈತಾ
ಮಂಜುನಾಥ್, ಇನ್ನೊಂದು ತಿಂಗಳು ನಡೆಯುತ್ತಾ?
ಸರ್ ಇಲ್ಲ ಸರ್, ನಡೆಯಲ್ಲ.
ಹೌದಾ?
ಕಾಯೆಲ್ಲ ಕಮ್ಮಿ ಬರ್ತಾ ಇದೆ ನೋಡಿ.
ಹ್ಞೂ ಹೌದಾ? ಹ್ಞೂ ಸಿಗೋದೇ ಇಲ್ಲಲ್ಲ?
ಕೆಂಪು ಹಲ್ಸು ಅಂತೂ ಸಿಗೋದೇ ಇಲ್ಲ ಅಲ್ಲೇ.
ಹಾಂ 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 ಹ್ಞೂ
ಕೆಂಪೆಲ್ಲ ಸರ್ ಸಿಗೋದೆ.
ಕೆಂಪು ಹಲ್ಸು ಸಿಗ್ತಾ ಇಲ್ಲ,
ಅಲ್ವಾ?
ಈಗೆಲ್ಲ ವೈಟ್, ಬರೀ ವೈಟ್ ಬರ್ತದೆ ಸರ್ ಮೇನು.
ಹ್ಞೂ ಹ್ಞೂ
ವೈಟ್ ಬರ್ತಾ ಇದೆ. ಇನ್ನೊಂದು ಹದಿನೈದು ದಿವಸ ಬರ್ಬೋದು ಸರ್ ಅಷ್ಟೇ.
ಅಲ್ವಾ?
ಬಿಸ್ಕೆಟ್ ಎಲ್ಲಾರು
ಇನ್ನು
ಹಾಂ ಹಾಂ
ವೈಟು.
ಹದಿನೈದು ದಿವಸ ಬರುತ್ತೆ.
ಹಾಂ ಹಾಂ ಹಾಂ
ಬೇಕಾದ್ರೆ ಬಂದು ತಗೊಂಡೋಗ್ಬೋದು ಗುರುವಾರ ಶುಕ್ರವಾರ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಫುಲ್ಲು
ಇಲ್ಲ ಕರೆ ಮಾಡಿದರೆ ಬಂದವರಿಗೆ ಕೊಡಿಸ್ತೀವಿ.
ಹ್ಞೂ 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 ಅಲ್ವಾ?
ಈಗೆಲ್ಲ ಫುಲ್ಲು ಬರೀ ವೈಟೇ ಬರ್ತಿರೋದು.
Double nine four five nine four two zero five seven.
ಹ್ಞೂ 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 ಆಯ್ತು ಸರ್. ಫೋನ್ ನಂಬರ್ ಅಲ್ವಾ?
ಈ ಕೆಂಪು ಸಿಗಲ್ಲ ಈ ತಿಂಗಳಲ್ಲಿ, ಕ್ಲೋಸ್ ಆಗಿದೆ.
ಹಾಂ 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 ಫೋನ್ ನಂಬರ್ ಹಾಕ್ತೀನಿ.
ಈ ಹೇಳಿ ಸರ್.
ಹ್ಞೂ ನಂಬರ್ ಹೇಳಿ, phone number.
Sir double nine four five four five nine four two zero five seven.
Double double nine four five nine four two zero five seven. Manjunath ಅಲ್ವಾ?
ಇನ್ನು ಹದಿನೈದು ದಿವಸ ಸಿಗುತ್ತೆ ಸರ್ ಅಷ್ಟೇ.
ಸಿಗುತ್ತಲ್ವಾ? ಹ್ಞೂ ಎರಡು ವಾರ ಅಂದರೆ ಮೂರು ವಾರ ಬರ್ಬೋದು ಅಲ್ವಾ?
ಹೇಳು ಕೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಕೊಡು ಅಂತ ಹೇಳಿರೋದು ಅಷ್ಟೇ, ಅದೇನು
ಐದುವರೆ ಕೊಡು, ಐದುವರೆ ಕೊಡು ಕಿಟ್ಟಪ್ಪ.
ಅಲ್ಲ, ನೀವು ಕುಯ್ ಕುಯ್ ಅದ್ನೇ ಕುಯ್ ಅದ್ನೇ ಹಾಕಿದ್ದೀನಿ ಹಾಕಿದ್ದಕ್ಕೆ ಒಂದೇ ಹಾಕು, ಇದಕ್ಕೆ ಹಾಕು, ಇದಕ್ಕೆ ಹಾಕು, ಹಾಕಿ ಹಾಕ್ತಾರ.
ಎಲ್ಲ ಯಾವ್ದಾರ ಲಿಕ್ಕಲ್ಲಿ ನೀವು ತಿಂದಿಲ್ಲಿ ತಿಂದನು ಸುಮ್ಮನೆ ಹೋಗ್ಬೇಕು.
ಕೆಂಪತೋಳೆನಾ?
ಹಾ, ಕೆಂಪತಳೆ ಸರ್.
ಹ್ಮ್
ನಾನು ಹಳಸಿನ್ಕಾಯಿ ತಗೊಂಡು ಹಾಕಿರ್ತೀನಿ ಅಷ್ಟೇ.
ಹಾಂ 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 ಸರಿ ಸರಿ.
ತಿಂದನು ನಿಮ್ ತಾಮಕ್ಕು ಇಲ್ಲ ಅಂದ್ರೆ ಹೋಗ್ಬೇಕು.
ಆಯ್ತಾ, ಆಯ್ತು, ತಿನ್ನಿ ಸರ್.
ಈ ಕಡೆ ಈ ಕಡೆ.
ಹಾ, ಎಷ್ಟವ ಅಷ್ಟೇ, ಇಲ್ಲಿ ಎಣ್ಸಿಲ್ಲ, ಇರವ ಅಷ್ಟೇ, ಇರವ ಅಷ್ಟೇ ಸರ್, ಅಲ್ಲೇನಿಲ್ಲ.
ಏ ಅಲ್ಲಿರಬ ಕಾಣವಲ್ಲ
ನೀವು ಯಾವ ಕಾರ ಒಣಗಿ ಹಾಕ್ಯಂಬೋದು, ಯಾವ ಕಾರ ಚೆಕ್ ಮಾಡ್ಕೊಂಬೋದು, ಯಾವ ಕಾರ ಹಾಕಿ ಎಲ್ಲ ಒಂದೇ ಕಲರ್.
ಹಾಕೊಂಡ್ರ ಹಾಕೊಳ್ಳೋದಾದ್ರೆ ಕಾಣೋದಾದ್ರೆ ಮಾತ್ರ ಹಾಕಿ, ಇಲ್ಲಾಂದ್ರೆ ಹಾಕ್ಬೇಡಿ.
ಕಲರ್ ಇಕ್ಕಿರೋದು ಅದು ಕೊಯ್ ತಿರ್ಗಾ ಇನ್ನೊಂದೇನ.
ಲೇ ಲೇ ಜಗ ಅಲ್ಲ ಒಂದ್ ಸಿಗರೇಟ್.
ಇದು ಕೆಂಪತೋಳೆನಾ? ಹೌದಾ? ಹಾಂ ಹಾಂ,
ಒಂದು ಒಂದು ಅರವತ್ತು ಕಾಯಿ ಇದೆ ನೋಡಿ ಸರ್.
ಹೌದಲ್ಲ. ಏನು ಬೆಲೆ ಕಟ್ಟವ್ರೆ?
ಇದು ಹನ್ನೆರಡು ಸಾವಿರ ರೂಪಾಯಿ.
ಹನ್ನೆರಡು ಸಾವಿರ. ಒಂದು ಅರವತ್ತು ಕಾಯಿನ?
ಒಂದು ಅರವತ್ತು ಕಾಯಿ ಸರ್.
ಕೆಂಪತೋಳೆ ಅಲ್ವ ಇದು?
ಹಾಂ, ಕೆಂಪು ಸರ್. ಅಂದ್ರೆ ಚಂದ್ರ.
ಏನ್ ಮಾತಾಡೋಣ, ನಮ್ಗೆ ಚಳ್ಳಕೆರೆ ಮಾಲಿಗೆ ಬಂದಿದ್ವಿ.
ಹಾಂ,
ರೇಟ್ ಐತೆ, ಫುಲ್ ರೇಟ್ ಐತೆ.
ಇಲ್ಲಿ ಹೇಳಿ ಹೇಳಿ ಹೇಳಿದಾರೆ, ಮಾತಾಡಿ ಮಾತಾಡಿದಾರೆ ಮಾತಾಡಿದವರು. ಈ ವಾರ ಸ್ವಲ್ಪ ರೇಟ್ ಜಾಸ್ತಿ ಇದೆಯಲ್ವಾ?
ಹಾ ಹಾ, ರೇಟ್ ಜಾಸ್ತಿ ಇತ್ತು.
ಲಾಭ ಬಂತು, ಎಷ್ಟು ಲಾಭ
ಹಾ ಅಂತ.
ಇರ್ಲಿ ಇರ್ಲಿ ಇರ್ಲಿ. ಅದು ಲಾಭ ನಷ್ಟ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ವ್ಯಾಪಾರ ಆದ್ಮೇಲೆ, ಅವ್ರು ಆದ್ಮೇಲೆ ಆವಾಗ ಲಾಭ ನಷ್ಟ ಗೊತ್ತಾಗುತ್ತಲ್ವಾ? ಈಗ ಪ್ರತಿ ವಾರದಲ್ಲೂ ಲಾಭ ಮಾಡಕ್ಕಾಗಲ್ಲ, ಪ್ರತಿ ವಾರದಲ್ಲೂ ನಷ್ಟ ಮಾಡಕ್ಕಾಗಲ್ಲ ಅಲ್ವಾ? ಅದು ವ್ಯಾಪಾರ ಮಾಡ್ದಾಗಲೇ ಗೊತ್ತಾಗೋದು ಅಲ್ವಾ ಅಲ್ವಾ?
ಗೊತ್ತಾಗೋದ್ರಲ್ಲಿ ಏನು ಕಷ್ಟ ಸುಖ.
ಹ್ಮ್ ಹ್ಮ್ ಹೋದ ವಾರ ಸಂತೆಗೂ ಈ ವಾರ ಸಂತೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಲ್ವಾ?
ಹೌದು,
ಹೋದ ಸ ಪರದ ಸೇವಾಗ ಯಾರು ಫುಲ್ ರೇಟ್
ಪರವಾಗಿಲ್ಲ ಪರವಾಗಿಲ್ಲ. ರೇಟ್ ಸ್ವಲ್ಪ ಕಡಿಮೆ ಇತ್ತು, ಈಗ ರೇಟ್ ಜಾಸ್ತಿ ಇದೆ ಈ ವಾರ.
ರೇಟ್ ಜಾಸ್ತಿ ಆಗೈತೆ.
ಹ್ಮ್ ಹ್ಮ್ ಏನು ಮಾಡೋಕ್ಕಾಗಲ್ಲ, ವ್ಯಾಪಾರ ಸರ್, ವ್ಯಾಪಾರ ಮಾಡಲೇಬೇಕು, ವ್ಯಾಪಾರ ಮಾಡಲೇಬೇಕು.
ದುಡ್ಡಾಗಲ್ಲ ಸರ್ ಅದು.
ಬಂದ್ಬಿಟ್ಟಿದೀವಿ ಅಲ್ವಾ?
ಹೌದೌದು
ಈಗ ಜಗತ್ತಿಗೆ ಬಂದ್ಬಿಟ್ಟಿದೀವಿ, ಜಗತ್ತಿಗೆ ನಾವು ಫೇಸ್ ಮಾಡ್ಬೇಕಲ್ವಾ?
ಹೌದೌದು.
ಏ ಏನಪ್ಪ ನನಗೆ ನಷ್ಟ ಆಯ್ತು ಅಂದ್ರೆ ಮನೇಲಿ ಕೂತ್ಬಿಟ್ರೆ ಯಾರು ಬರ್ತಾರಾ ಅಲ್ವಾ?
ಯಾರು ಬರಲ್ಲ.
ಬರ್ಬೇಕು, ಹಣ ಕಳಿಸ್ಬೇಕು, ಗಳಿಸ್ಬೇಕು. ಯಾರು ಫಸ್ಟ್ ನಷ್ಟ ಮಾಡ್ಕೊಂತಾರೆ ನೋಡಿ, ಅವರೇ ಲಾಭ ಮಾಡೋದು ಅಲ್ವಾ? ಏಕ್ದಮ್ ಲಾಭ ಮಾಡಿರೋ ಯಾರು ಆಗಿಲ್ಲ. ಫಸ್ಟ್ ಯಾರು ಕಳ್ಕೊಂಡಿದ್ದಾರೆ ಅವರೇ ಲಾಭ ಮಾಡ್ಕೊಳ್ಳೋದು. ಜೀವನಾನು ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ಹಲಸಿನ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಐವತ್ತು ವರ್ಷಗಳಿಂದಲೂ ಈ ಸಂತೆ ನಡೀತಾ ಬರ್ತಾ ಇದೆ Cheluru A P M C ಯಾರ್ಡಲ್ಲಿ. ಸ್ನೇಹಿತರೆ, ತುಮಕೂರಿಗೂ ಮತ್ತು ಹಲಸಿನ ಹಣ್ಣಿನ ಮರಕ್ಕೂ ಅವಿನಾಭಾವ ಸಂಬಂಧ ಇದೆ. ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಯಥೇಚ್ಛವಾದ ಹಲಸಿನ ಮರಗಳು ಇದ್ದಾವೆ ಮತ್ತು ಹಲಸಿನ ಉತ್ಪನ್ನ ಕೂಡ ಜಾಸ್ತಿ ಇದೆ. ಹಾಗಾಗಿ ತುಮಕೂರಿಗೂ ಮತ್ತು ಹಲಸಿನ ಹಣ್ಣಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಮತ್ತು ಚೇಳೂರು ಅತ್ಯಧಿಕವಾದ ವಹಿವಾಟು. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸಂತೆಯ ಗೌಜುಗತ್ತಲವನ್ನ, ಸಂತೆಯ ಸಂತೆಯ ಕಾರ್ಯಚಟುವಟಿಕೆಯನ್ನ ಕ್ಯಾಮ್ರಾದಲ್ಲಿ ದಾಖಲೆ ಮಾಡೋಣ. ಏನ್ ಕೆಂಪತೊಳೆನಾ? ಕೆಂಪತೊಳೆ ಹೇಳಿದಿನ.
ಹಳದಿ
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಏನ್ ಕಟ್ಟಿದ್ದೀರಾ?
ಮೂರ್ ಮೂರ್ ಸಾವಿರ ತಗೊಂಡ್ರಿ.
ಮೂರು ತಗೊಂಡ್ರಾ?
ಹ್ಮ್ ಎಪ್ಪತ್ತು ಕಾಯಿ.
ಎಷ್ಟು ಕಾಯಿಗೆ? ಎಪ್ಪತ್ತು ಕಾಯಿ ತಗೊಂಡ್ಬಿಟ್ರಾ?
ಹಾ, ತಗೊಂಡ್ರಿ.
ಏ ಪಪ್ಪ, ಏ ಪಪ್ಪ, ಆಯ ಏ ಅಶ್ರಫ್.
ಏನ ಏ ಒಂದ್ ಸ್ವಲ್ಪ ಒಳಗ್ ಬೇಡ. ಏ ಒಂದ್ ಸ್ವಲ್ಪ ಒಳಗ್ ಬಿಡ್ರಪ್ಪ.